DHARMA DAIVA productions ಲಾಂಛನಡ್ ತಯಾರಾಯಿನ ನಿತಿನ್ ರೈ ಕುಕ್ಕುವಳ್ಳಿ ನಿರ್ದೇಶನ, ಬಿಳಿಯೂರು ರಾಕೇಶ್ ಭೋಜಶೆಟ್ಟಿ ನಿರ್ಮಾಣಡ್ ಧರ್ಮದೈವ ತುಳು ಚಿತ್ರ ಕುಡ್ಲದ ಭಾರತ್ ಸಿನಿಮಾಸ್ಡ್ ಶುಕ್ರವಾರ ಕಾಂಡೆ ಬಿಡುಗಡೆ ಆತಂಡು.
ಕಿಟ್ಟು ಗಂಗೋ ಎಂಚಾತನ ಮೆನ್ನ ಐಡಿಯಾ ಐಡಿಯಾ ಪಾಸ್ ಮೇ.
ಕುಡ್ಲ ಉಡುಪಿದ ಜವನೆರೆ ಸೇರ್ದು ತಯಾರ್ ಮಲ್ತಿನ ಧರ್ಮದೈವ ಪ್ರೊಡಕ್ಷನ್ಸ್ ಲಾಂಛನಡ್ ತಯಾರಾಯಿನ ಧರ್ಮದೈವ ತುಳು ಚಿತ್ರನ್ ಉದ್ಯಮಿ ಕೊಡುಗೈದಾನಿ ಕನ್ಯಾನ ಸದಾಶಿವ ಶೆಟ್ರು ತುಡರ್ ಬೆಳಗಾದ್ ಕುಡ್ಲ ಭಾರತ್ ಸಿನಿಮಾಸ್ಟ್ ಶುಕ್ರವಾರ ಕಾಣೆ ಬಿಡುಗಡೆ ಮಾಡ್ತೇರು. ಧರ್ಮದೈವ ತುಳುನಾಡದ ಕಾರ್ಣಿಕ ಶಕ್ತಿರೆದ ಕಾರ್ಣಿಕತೆನ್ ತೆರಿಪಾವನ ಚಿತ್ರ. ಸಿನಿಮಾ ಗೆಂದೊಡಾಂಡ ಪ್ರೇಕ್ಷಕರ್ನ ಬೆಂಬಲ ಬೋರ್ಡ್ ಪಂಡದು ಕನ್ಯಾನ ಸದಾಶಿವ ಶೆಟ್ರು ಧರ್ಮದೈವ ತುಳು ಚಿತ್ರಗೆ ಎಡಪೋಯ್ಕಿರು.
ಸೊ tulu ಪಿಕ್ಚರ್ ಮಲ್ಪುಂಡ ಬಾರಿ ಒಂಜಿ ಡೇರಿಂಗ್ ದನೆ ಕೆಲಸ. ನಾನು ಅಕ್ಲೆಗ್ ನಿಜವಾದ ಅಪ್ರಿಷಿಯೇಟ್ ಮಲ್ಪೆ ಈ ಪಿಕ್ಚರ್ ಮಲ್ದನ ಅಕ್ಲೆಗ್. ದಯಪಂಡ ಎಂಕ ಪ್ರಪೋಸಲ್ ಬನ್ನ ಬನ್ನಾಗ ನಾನು ತುಳುದ್ದು ಒಂಚೂರು ಕನ್ನಡದಂಚಿ ಬೋದಿತ್ತೆ. ತುಳುತ ಪಿಕ್ಚರ್ ಸಕ್ಸಸ್ ಆವಡಂಡ ಧರ್ಮ ದೈವಗಳೇ ಬೋರ್ಡು ಒಂದು ಅನ್ಪ ನನ್ನ ನಂಬಿಕೆ. ದಯವಂಡ ನಮ್ಮ ಮಲ್ಲ ಕಾಂತಾರ ಪಿಕ್ಚರ್ಲ ಹಿಟ್ಟಾಯ್ನೆ ಧರ್ಮ ದೈವಗಳು ಆ ಗುಳಿಗೆ ಪಂಜುರ್ಲಿ ಬತ್ತನೇಟವು ಸಕ್ಸಸ್ ಆತನೆ. ಅಂಚನೆ ಈ ಪಿಕ್ಚರ್ಲ ಧರ್ಮ ದೈವಗಳ ಇತ್ತನೇದಾದ ಸಕ್ಸಸ್ ಆಪನೆಗೆ ದಾಲ ಒಂಜಿ ಐಟೊಂಜಿ ಸಂಶಯನೇ ಹೆಚ್ಚಿ. All the best for the movie. ಓಡೆ ಬಯ್ಯಡೆ ಅನ್ ಒಲ್ಲೊಂಜಿ ಪೋಸ್ಟರ್ ತುಯ್ಯೆ ಧರ್ಮದೈವದ ಅಪ್ಪಗಾನೆ ಆ ಟೈಮ್ ಎನ್ನುವಂತೆ ಈ ಪಿಕ್ಚರ್ ಪೋ ತೂವಡುಂದು. ದಯವಂಡ ರಿವ್ಯೂಸ್ ಬಾರಿ ಎಡ್ಡೆ ಇತ್ತನೆ. ಕೆಲವು ವಾಟ್ಸಪ್ ತುಯ್ಯಾನ ರಿವ್ಯೂ ಬಾರಿ ಎಡ್ಡೆ ಪಿಕ್ಚರ್ ಬಂಡದು ರಿವ್ಯೂಸ್ ಬತ್ತಿತ್ತಾನೆ. ಕೋಡನೆ ಬಯ್ಯಡನೆ ಎಂದು ಪಿಕ್ಚರ್ ತೂವಡೊಂದು ಇನ್ನು ಕಾಣನೆ ಇಂಕ ಐಕ ಕಾಲ್ ಬತ್ತಾನೆ ಪಿಕ್ಚರ್ ಉದ್ಘಾಟನೆಗೆ ಬರೆ ಎಂದು. ಅಂಚ ಅಂದು ಎನ್ನ ಭಾಗ್ಯ ಆ ಧರ್ಮ ದೈವಗಳನ್ನ ಕೃಪೆ ಎಂದಿನ್ವೆ. ಅಂಚ ಅದು ಮಾತೆರೆಗಳ ಈ ಪಿಕ್ಚರ್ಗೆ ಎನ್ನ ಶುಭಾಶಯ. All the best, super hit ಆವಡಂದು ಎನ್ನ ಆಶಯ.
ಹಿರಿಯ ರಂಗಕರ್ಮಿ ವಿಜಯಕುಮಾರ್ ಕೊಡಿಯಾಲ್ಬೈಲ್ ಪಾತಿರೊಂದು ದೇಶ ವಿದೇಶಡ್ ಧರ್ಮದೈವ ಚಿತ್ರ ಪ್ರೀಮಿಯರ್ ಪ್ರದರ್ಶನ ಆತಂಡು. ಚಿತ್ರ ತೂಯಿನಾಕ್ಲು ಚಿತ್ರದ ಬಗೆಟ್ ಎಡ್ಡೆ ಪಾತ್ರ ಪಂತೇರು. ಎಡ್ಡೆ ಶ್ರಮ ಪಾರ್ದು ಚಿತ್ರನ ತಯಾರು ಮಲ್ತದೇರು. ಅಂಚಾದ್ ಮಾತೆರ್ಲ ಚಿತ್ರನ್ ತೂದು ಆಶೀರ್ವಾದ ಮಲ್ಪೊಡು ಪಂಡ ತೆರಿಪಾಯರು.
ಧರ್ಮದೈವದ ತುಡರ್ನಿನಿ ಪೊತ್ತದು ಶುಭಾರಂಭ ಆಂಡ್. ಮಿಥುನ್ ಅಣ್ಣೆ ಪಂಡೇರು ಸ್ಟಾರ್ ನಕುಲ್ ಪೂರ ಅನ್ವನ್ ಸ್ಟಾರ್ the ನಡುಟೊಂಜಿ ಸೂಪರ್ ಸ್ಟಾರ್ ಉಲ್ಲೇರು. ದಯವಂಡ ಯಕ್ಷಗಾನ, ನಾಟಕ ಬೊಕ ಸಿನಿಮಾ ರಂಗ ಇನಿ ಮೂಜಿ ಕಡೆಟ್ಲ ಒಂಜಿ ಸೊರಕೆನೊಂದು ಪುನು ಸತೀಶಣ್ಣನ ಮೂಜಿ ಕಡೆಟ್ಲ ಆರು ಅರ್ನ ಸೇವೆಯನ್ನು ಮಲ್ತೊಂದುಲ್ಲೆರ್ ರಂಗಭೂಮಿಗೆ, ಸಿನಿಮಾ ರಂಗಗ್, ಯಕ್ಷಗಾನ ರಂಗಗ್. ಈ ಸಿನಿಮಾದ ಒಂಜಿ highlight title song K K page ಅವರು ಬರತಿನ ಸಾಂಗ್ ಸತೀಶಣ್ಣ ಪಂತೇರು ಬಾರಿ ಅದ್ಭುತವಾದ ಬೈದುಂಡು. ಇಂಚಿ ಪೋಗಿ ಅನ್ನ ಬ್ಯಾರಿನ್ ಪೋನಾಗ ಆಯ್ತಾ ಬೀಟ್ಸ್ ಬಂದು ಓ ಕೇನಿ ಲೆಕ್ಕ ಹಾಪುಂಡು ತೂನಾಗ ಬಾರಿ ಶೋಕದ ಒಂಜಿ ಅದ್ಭುತವಾಯಿನ ನೃತ್ಯ ಈ ಸಿನಿಮಾಗ ಮಲ್ತಿದ್ದಾರೆ. ಸಿನಿಮಾನೆ ಅಂತೂತೆ ಬಾರಿ ಎಡ್ಡೆ ಮೂಡ್ದು ಬೈದುಂಡು. ಧರ್ಮ ದೈವ ಅಂದ ದೈವದ ಸಿನಿಮಾ, ದೈವದ ಸಿನಿಮಾ ಮಲ್ಪರಿ ನೀವು ಒಂಚೂರು ಪೋಡಿಗೆ ಒಂದುಂಡು ದೈವ ಗೊತ್ತುಂಡು ನಿಕ್ಲೆಗ್ ಮಾತಾರಿಲ್ಲ ದೈವದ ವಿಷಯ ಬತ್ತಿ ಗುಡ್ಲಾಂಡ ಮೂಲ ಓಲ ಅಪಚಾರ ಆವಂದಿಲಕ್ಕ ಒಂಜಿ ದೈವದ ಒಂಜಿ ಕಾರಣಕ್ಕೊಂದು ಪೊರ್ಲುಡು ನಿತಿನ್ ಕುಕ್ಕುವಳ್ಳಿ ನಿರ್ದೇಶನ ಮಲ್ದೇರು. ಒಂದು ಪನ್ನಗೆ ಎಂಕ್ ಮಿಥುನ್ ನನ್ನ ಬಗ್ಗೆ ಒಂಜಿ ಪನೋಡೆ ಆಪುಂಡು. ಇಂಚಿಪುಗೆ ಎಂಕ್ಲೆಗ್ ದೈವದ ಬಗ್ಗೆ ಒಂಜಿ ತೊಂದರೆ ಬತ್ತಂದು ದೈವದ ನಾಟಕ ಮಲ್ಪುನ ಸಿನಿಮಾ ಮಲ್ಪುನ ಬಗ್ಗೆ ರಾಜಕೀಯರ್ದು ಎಂಕಲ್ನ ಪರ್ವದ ಬೆಂಬಲಗು ಏರ್ಲ ಬತ್ತಿಜೇರು ಆಟ ಟೈಮ್ ಬಟ್ ರಿಸ್ಕ್ ಬಟ್ ಎಂಕ್ಲೆಗ್ ಗೊತ್ತಿಜ್ಜಂದಿಲ್ಲಕ ಯಾರು ಪಿರೋಡ್ದು ಎಂಕ್ಲೆಗ್ ಒಂಜಿ ಸಾಕಾರ ಮಲ್ದೇರು ಅವು ಹೆಂಗ್ ಗೊತ್ತುಂಡು ಅರೆಗ್ಲ ಗೊತ್ತಿಜ್ಜಿ. ದಯಮಂಡ ಆ ಬೈದಿನ ಒಂಜಿ ತೊಂದರೆನು ಆರು ನಿವಾರಣೆ ಮಲ್ತು ಕೊಡ್ತಾರೆ ಎಂಕ್ಲೆಗ್. ಐಕರೆಗೆ ಅನ್ನ ಈ ಓಣೊಂಜಿ ವೇದಿಕೆ ತಿಕ್ಕ ನಾವು ಪರಡೊಂದಿತ್ತ ಇನಿ ಹೆಂಗ್ ಗೊತ್ತುಂಡೊಂದಿಲ್ಲ ಅರೆ ಗೊತ್ತಿಜ್ಜಿ. ಬಟ್ ಅಂಚಿನ ಒಂಜಿ ಸಾಕಾರ ಮಲ್ದೇರು ಅರೆ ಈ ನಂಬ ಮಸ್ತ್ ಅರ್ಥಪೂರ್ಣ ಅಂದ ಪಂಡ್ರೆ ಖುಷಿ ಪಡೆಪೆ. ಧರ್ಮದೈವ ವಿದೇಶಡ್ ಇತ್ತೇನೆ ಪ್ರಯೋಗ ತೂತನು ಮಾಡಿ ಪೂಣೆಡ್ಲ ಅಂಡು ಮಸ್ತ್ ಜಂತ ಫೋನ್ ಬತ್ತಂಡು ಎಡ್ಡೆ ರೀತಿಡು ಮೂಡ್ದು ಬೈದನ್ ತುಳುನಾಡದ ಸಂಸ್ಕೃತಿನ ಬಾರಿ ಶೋ ಕೊಡು ಕೊಡ್ತೇರಂದು ಸಿನಿಮಾ ಯಶಸ್ವಿ ಅವಡು ಕಲಾವಿದರಿಗೆ ತಂತಂದರಿಗೆ ಮಾತೆರಿಗ್ಲ ಶುಭನ್ ಬಾಯ್ಕುವೆ. ನಮಸ್ಕಾರ.
ದೈವಲದ ಬಗೆಟ್ ಒವ್ವೇ ಅಪಹಾಸ್ಯ ಇಚ್ಛಾಂದೆ ತುಳುನಾಡದ ದೈವಲದ ಶಕ್ತಿನ ಮಾತಿರೆಗ್ಲ ತೋಚಾವನ ಚಿತ್ರ ಧರ್ಮದೈವ ಪಂಡದ ನಟೆ ನಿರ್ದೇಶಕೆ ನಿರ್ಮಾಪಕರು ಡಾಕ್ಟರ್ ದೇವದಾಸ್ ಕಾಪಿಕಾಡ್ ಚಿತ್ರಗ್ ಎಡವೈಕೆರು.
ಧರ್ಮದೈವ ಪ್ರತಿ ನಮ್ಮ ತುಳುನಾಡದ ಪ್ರತಿಯೊರನು ಇಲ್ಲಲ್ಲ ದೈವಲಲ್ಲ ಇನ್ನು ಆ ಪ್ರತಿ ಇಲ್ಲದ ದೈವಲ್ಲ ಆ ಇಲ್ಲದಕ್ಲಿಗೆ ಮಲ್ಲ ಮನಸ್ಸು ಕೊಡ್ದು ಧರ್ಮದೈವ ಅಂತೂ ಎರೆಗಾಡ್ಬಿಡೋಡು ಅವೇ ದೈವಲು ಪೂರ ಅಪಗ ಧರ್ಮದೈವ ಖಂಡಿತವಾದಲ ಒಂಜಿ ಹೊಸ ಪದ್ಯದ ಇತ್ತು. ಇತ್ತೆ ಬಾಂಬೆಡ್ ಯಾನು ಮೋಹನ್ ರೈಕೊಳ್ಡ ಪಾತೆರೆ ಬಾಂಬೆಡ್ ಒಂಜಿ ಅತ್ಯುತ್ತಮ ಪ್ರತಿಕ್ರಿಯೆ ಈ ಸಿನಿಮಾ ತೆಗೆದನು, ಎಡ್ಡೆ ಪ್ರತಿಕ್ರಿಯೆ ತೆಗೆದನು. ದೈವಲು ಬಂಡದಾದ ನಮ್ಮ ತುಳುನಾಡದ ಮಣ್ಣದ ಕಾರ್ಣಿಕದಾದ ಆ ಕಾರ್ಣಿಕಡ ಆಪಿನ ಒವ್ವೇ ಒಂಜಿ ದೈವ ನಿಂದನೆ ಅವಡು ಒಂಜಿ ಒಯ್ಕ್ಲ ಒಂಜಿ ಪ್ರಚೋದನೆ ಇಜ್ಜಂದೆ ದೈವಲು ಎನ್ನ ಪಿರವಡು ಉಲ್ಲಾಂದು ಶಕ್ತಿಲು ಉಲ್ಲಾಂದು ತೋಚ್ಪವನ ಅಂಚಿನ ಸಿನಿಮಾ ಧರ್ಮದೈವ ಅಂದು ಪಂಡೇರು ಬೊಂಬಾಯಿಡ್ದು ಮಲ್ಲ ಸುದ್ದಿ ಬರ್ತದೆ. ಹಿಂಗೆ ಭಾರಿ ಸಂತೋಷ ಅಣ್ಣ. ಇನ್ನು tulu ಸಿನಿಮಾ ಭಾರಿ ಭಾರಿ ಬಂಗೋಡು ಮಲ್ತಂಡಲ ಭಾರಿ ಬಂಗೋಡು ಜನಕ್ಕಲು ಬರ್ಪಿಲೆಗಾತಂದು ದಾದ ಅಂದು ಗೊತ್ತುಜಿ. ಈ ಧರ್ಮ ದೈವಳಿನ ಕಾರ್ಯ ಕೊಡು ಕೊಡವರ tulu ಸಿನಿಮಾ ದುಮ್ಮದ ಲೆಕ್ಕನೆ ಲಕ್ಕದುಂತೋಡು ದುಮ್ಮದ ಲೆಕ್ಕನೆ ಪ್ರೇಕ್ಷಕರು ಬರೋಡು.
ಓಂ ಶ್ರೀ ಮಂಜುನಾಥಾಯ ನಮಃ. ಧರ್ಮದೈವ ಚಲನಚಿತ್ರದ ಪ್ರೀಮಿಯರ್ ಶೋದ ಬಿಡುಗಡೆ ಈ ತೂಕದ ವೇದಿಕೆಯಲ್ಲಿ ಅಲಂಕಾರ ಮಲ್ತಿನಂಚಿನ ಮಾತ ತುಳುನಾಡ್ದ ಕೀರ್ತಿನ ಮಿತ್ತಕನಪುನಂಚಿನ ಪ್ರಾಮಾಣಿಕ ಪ್ರಯತ್ನ ಮಲ್ತಿನ ಮಾತ್ರ ಅದು ತುಳು ಚಿತ್ರರಂಗನ ಇನಿತ ದಿನಟ್ ಕನ್ನಡ ಚಿತ್ರರಂಗದಾತೆ ಹೋಲಿಕೆ ಮಲ್ಪುನಂಚಿನ ಸಂದರ್ಭ ನಿರ್ಮಾಣ ಮಲ್ತಿನಂಚಿನ ಮಾತ ಹಿರಿಯ ಕಿರಿಯ ಕಲಾವಿದರನಗ್ಲೇನ್ ವಿಶೇಷವಾದ ಸ್ವಾಗತ ಮಲ್ತೊಂದು. ಇನಿ ಈ ಜಿಲ್ಲೆ ವಿಶೇಷವಾಯಿನಂಚಿನ ಜಿಲ್ಲೆ. ಏಪ ಕೋರ್ಟು ಕಚೇರಿದ ಮಿತ್ತು ನಂಬಿಕೆ ಪೋಪುಂಡ ಆ ಪೊರ್ತುಡು ಧರ್ಮ ಚಾವಡಿಡ್ಬೋದು ದೈವಡ ಕೈ ಮುಗಿಂಡ ನಮಕ್ ನ್ಯಾಯ ತಿಕ್ಕೊಂಡು ಪನ್ಪುನೆತ್ತ ಒಂಜಿ ಕಟ್ಟುನಿಟ್ಟುಪ್ಪುನಂಚಿನ ಈ ಜಿಲ್ಲೆ ಹೂವಳ್ಳಿತ್ತಿನ ನಾವು ದಕ್ಷಿಣ ಕನ್ನಡ ಜಿಲ್ಲೆ. ಈ ಜಿಲ್ಲೆಡು ಒಂಜಿ ಕಾಲಡು ದೈವದ ಚಾಕಿರಿ ಮಲ್ಪಡಾವಡು ದೈವದ ನೇಮಕ್ ಬರ್ಪುನಂಚಿನ ಜನಸಂಖ್ಯೆ ಕಮ್ಮಿ ಒಂದಿಪ್ಪುನಂಚಿನ ಸಂದರ್ಭಡು ದೈವ ಆಯ್ಕೆ ಮಲ್ತಿನಂಚಿನ ವ್ಯಕ್ತಿಲು ಏರುಂದ್ಗೆಂಡ ವಿಜಯಣ್ಣೆ, ಕಾಂತಾರದ ರಿಷಬ್ ಶೆಟ್ಟಿ, ಇತ್ತೆ ರಾಕೇಶ್ ಶೆಟ್ಟಿ ಮೆಕ್ಕಲ್ನ ಮುಖಾಂತರ ಜನಕ್ಲೆಗ್ ದೈವಾರಾಧನೆದ ಭಕ್ತಿಲ ಬಯಲ್ಲ ಮೂಡ್ದು ಕೊರ್ಪುನಂಚಿನ ಸಂದರ್ಭನ ಈ ಜಿಲ್ಲೆಡಿ ನಿರ್ಮಾಣ ಆದಿತ್ತನ. ಲೈಕ್ ಮೂಲ ಕಾರಣನೇ ಈ ಕಲಾವಿದರ್ನಕುಲು. ಇನಿ ವಿಜಯನ್ನೇ ಮಲ್ತಿನಂಚಿನ ಶಿವದೂತ ಗುಲಿಗೆ ಆದಿಪ್ಪಾಡು, ಅಟ್ ಸೂರಜ್ನ ಪಾತ್ರ ಆದಿಪ್ಪಾಡು, ಅಂಚನೆ ಕಾಂತಾರ ರಿಷಬ್ ಆದಿಪ್ಪಾಡು, ಅಂಚನೆ ಇನಿ ರಾಕೇಶ್ ಮಲ್ಪುನಂಚಿನ ಈ ಪ್ರಯತ್ನ ಖಂಡಿತವಾದ್ಲ ಒಂದು ದೈವನೇ ಐಕ್ ಪ್ರೇರಣೆ. ದೈವದ ಶಕ್ತಿ ಇಜ್ಜಂದೆ, ದೈವದ ಇಚ್ಛೆ ಇಜ್ಜಂದೆ ಈ ಕೆಲ್ಸಕ್ಕೆ ಜಪ್ಪರೆ ಸಾಧ್ಯನೇ ಹೆಚ್ಚಿ. ದೈವದ ಪ್ರೇರಣೆ ಇಜ್ಜಂಡ ಈ ಕಲಿಯುಗಡು ದೈವಾರಾಧನೆಗೆ ನಲ್ಲ ಜನಕುಲು, ಈ ತುಳುನಾಡದ ಜನಕುಲು ದೈವಾರಾಧನೆ ನಂಬೋಡು, ದೈವಾರಾಧನೆ ಉಪ್ಪೋಡು ಪನ್ಪುನೆಗೋಸ್ಕರ ಮೆಕ್ಕಲ ಮುಖಾಂತರ ಸಂದೇಶ ಕೊರ್ಪುನಂಚಿನ ಪ್ರಾಮಾಣಿಕ ಕೆಲಸ ಕಾರ್ಯ ಮಲ್ತೊಂದುಲೇರು. ಖಂಡಿತವಾದ ನಿರ್ಮಾಪಕರಿಗೆ ಈ ಚಲನಚಿತ್ರದ ಪಿರೋಡ್ ಬೆಂತಿನಂಚಿನ ಮಾತ ಕಲಾವಿದರ ನಕಲಿಗೆ ಅಭಿನಂದನೆ ಸಲ್ಲಿಸೋಂಡು. ಸದಾಶಿವನ್ನೇ ಉದ್ಘಾಟನೆ ಮಲ್ತೇರಿ. ಸದಾಶಿವನ್ನೇ ಇನಿ ತುಳುನಾಡು ಬೋಡಿತಿನಾತಿ ಜನಕ್ಲೆಗ್ ಒಂಜಿ ವೇದಿಕೆ ಸೃಷ್ಟಿ ಮಲ್ತು ಕೊರ್ಪುನಂಚಿನ ಶಕ್ತಿ ಎರಡುಂಡು. ಸದಾಶಿವನ ನಟ್ಟು ನೆಂಚಿನ ಮಂಡ ಈರು ಬೆಂಗಳೂರು ಬೊಂಬೈಗೆ ನಾಡೊಂದು ಪೋಪುನ ಅಗತ್ಯ ಇಜ್ಜಿ. ಮೂಲೇ ಬೊಡಿತಿನ ತೆಡ್ಡೆ ಯುವ ನಿರ್ಮಾಪಕರ ನಕುಲೇರು, ಯುವ ಕಲಾವಿದರ ನಕುಲೇರು, ಅಕ್ಲೇನು ಪೋಷಣೆ ಮಲ್ಪುನಂಚಿನ ಕೆಲಸ ಕಾರ್ಯ ಮಲ್ತರ್ನಾಂಡ ಖಂಡಿತವಾಗ್ಲ ಏತ್ತೆ ಮುಟ್ಟ ಸೂರ್ಯಚಂದ್ರ ಶಾಶ್ವತುಲನ ಆತ್ಮ ಮುಟ್ಟ ತುಳುನಾಡ್ದ ಮಣ್ಣಡು ಈ ಕಲಾವಿದರ ನಕುಲು ಇರ್ನ ಪುದರ್ನ ಶಾಶ್ವತವಾದ ಒರಿಪಾವರ್ ಪನ್ಪುನೆತ್ತ ಪಾತ್ರನ್ ಪನೊಂದು, ಇರ್ನ ಸೇವೆ ತುಳು ರಂಗಭೂಮಿಗೆ ಜಾಸ್ತಿ ಆದ ಉಪ್ಪಾಡು ಪನ್ಪುನೆತ್ತ ಪಾತ್ರನ್ ಪನೊಂದು, ಖಂಡಿತವಾದ್ಲ ಎಂಕುಲ್ಲ ಈ ಚಲನಚಿತ್ರನ ವೀಕ್ಷಣೆ ಮಲ್ಪುನ್ ಮಾತ್ರ ಅತ್ತು ಒಂಜಿ ಶೋ ಖಂಡಿತವಾಗ್ಲ ಪೌರ ಕಾರ್ಮಿಕರನ್ನೊಟ್ಟಿಗೆ ಎಂಕುಲು ಈ ಶೋನು ವೀಕ್ಷಣೆ ಮಲ್ಪೆರೆ ಎಂಕುಲು ಆಯ್ತು ವ್ಯವಸ್ಥೆ ಮಲ್ಪ ಪನ್ಪುರೆ ಪಾತ್ರೆ ಅನ್ಪುರು ರಡ್ಡು ಪಾತ್ರೆ ವಿರಾಮಲು. ಜೈ ಜಲ್ದು.
ಮಾಜಿ ಗುರ್ಕಾರ್ಲ ಇಂಜಿನ ದಯಾನಂದ ಕತ್ತಲ್ ಸರ್ ಬೈದರು ಆರಿನ ಆತ್ಮೀಯ ಸ್ವಾಗತ ಮಂತುಲ್ಲೆ. ಮಲ್ಲಿಕಾ ಪಕ್ಕಲ ಒಂಜಿ ರಡ್ಡು ಪಾತ್ರ ಪಾತ್ರ ಬಂದು ಎರಡು ಕೆನ್ನುಲ್ಲೆ.
ಈ ಚಾವಡಿಡು ಕುಲ್ದಿ ಇತ್ತಿನ ಮಾತೆರೆಗ್ಲ ಒಂದಿಸ ಒಂದು ಇನಿ ಧರ್ಮದೈವ ಪನ್ಪುನ ಈ ಮೂವಿನ ಉದಿಪನ ಮಲ್ಪುನಂಚಿನ ಒಂಜಿ ಭಾಗ್ಯ ಎನ್ನ ಬಾಲಗಳ ಬೈದನು ಒಂದು ಮಸ್ತ್ ಪೆರ್ಮೆದ ವಿಚಾರ. ಈ ಮೂವಿ ನಮ್ಮ ಧರ್ಮದೈವ ಪನ್ಪುನವು ತುಳುನಾಡುದ ಧರ್ಮ ದೈವ ದೇವರನ ಕಲೆ ಕಾರ್ಣಿಕ ಏತುಂಡು ಪನ್ಪುನೇನು ದೆರ್ತು ತೋಜ್ಪವನಂಚಿನ ಮೂವಿ. ಈ ಮೂವಿ ದೇಶ ರಾಜ್ಯ ರಾಜ್ಯ ರಾಷ್ಟ್ರಾಂತ ಅಂತ್ಯ ಪ್ರಸರಿಸರಡು ಸರಿಯಾ 100 ದಿನ ಕಾಲ ಬಲಿಪಾಡು ಬಾರಿ ಆತು ಪೊರ್ಲು ಮೂಡುತು ಬರಡು. ಅಂಚೆನೆ ನಮ್ಮ ಈ ಕುಕ್ಕುವಲ್ಲಿ ರಮೇಶ್ ಅಂಚೆನೆ ಆರ್ನ ಟೀಮು ದಾಖಲೆಗೆ ಆಲ್ the best ಬಂದಂತು ಅವಕಾಶ ಗೊಂದಿಸ ಒಂದು ವಿರಾಮ.
ಪಟ್ಲ ಸತೀಶ್ ಶೆಟ್ಟರ್ ಪಾತ್ರ ಪಾತ್ರ ಒಂದು ಕೇಂದ್ರ.
ಬಾರಿ ಎಡ್ಡೆ ಸಂತೋಷದ ಸಮಯ ನಮ್ಮ ಉಲ್ಲ ಧರ್ಮ ದೈವ ಅಂದು ನಮ್ಮ ಹಿರಿಯ ಕ್ಲಿಡಿದ ಬತ್ತನ ಇನಿಮುಟ್ಟಲ ಒಂಜಿ ಪಾತ್ರ ಎಂಚ ಅಂದ್ ಕೇಂದ್ರ ಫಸ್ಟ್ ದೈವ ದೈವ ದೇವಿಯರಿಂದ ನಮ್ಮ ಪನ್ಪುನ್ನೇ ವಾ ಭಾಷೆ ಕೇಂದ್ರ ಪನ್ಪುನ್ನೇ ದೈವ ದೇವಿಯರಿಂದ ದೇವಿಯರ ದೈವ ಅಂದ್ ಎಲ್ಲ ಪಂಡ್ರೆ ಪೂಜ ಆಯ್ಕೆ ಧರ್ಮ ದೈವ ಪನ್ಪುನ ಈ ಸಿನಿಮಾ ತುಳು ರಂಗಭೂಮಿಡಿ ಒಂದು ಇತಿಹಾಸ ನಿರ್ಮಾಣ ಅವಡು ನಮ್ಮ ಮಾತಿರಲ್ಲ ಹಾರ ಏಕೆ ಅಂಚನೆ ಮಾತ ನಮ್ಮ ನಾಟಕ ರಂಗನಾಡು ಚಲನಚಿತ್ರ ರಂಗಭೂಮಿ ನಾಡು ಮಿತ್ತದಿರ್ತನ ರಡ್ಡಲಿ ಮಲ್ಲ ದರೆಕುಲು ವಿಜಯನ್ನೆಲ್ಲ ದೇವದಾಸನ್ನೆಲ್ಲ ಅಕಲುಳ್ಳಿರಿ ಒಂಜಿ ಮೇಟ್ ಬೊಕ್ಕ ಮಾತ ಕಲಾವಿದರುಳ್ಳಿರಿ. ಆ ರಾಕೇಶ್ ಅಣ್ಣನ ನೇತೃತ್ವದ ಈ ಫಿಲ್ಮ್ ರಮೇಶ್ ಅಣ್ಣಕ್ಕೆ ಮಸ್ತ್ ಕಷ್ಟ ಬೈದೇರಿ ಇಡೀ ತಂಡ ನೆಕ್ಕೆ ಮಾತ್ರೆಗಳ ಒಂಜಿ ಅವಕಾಶ ಎಂಕ್ಲ ಒದಗಿದ್ ಬೈದಂಡೆ ಧರ್ಮದೈವದ ಒಂಜಿ ಸಾಂಗ್ ಬಂದ್ಬಿಡ ಚಿತ್ರ ಅವಕಾಶ ಎಂಕ್ಲ ಒದಗಿದ್ ಬೈದಂಡೆ ಅವು ಎಂಚ ಅಂದ್ರೆ ನನ್ನ ಪ್ರೇಕ್ಷಕರೇ ನಾನು ತುಂಬು ಅಂಡ್ ತೀರ್ಮಾನ ನೆಕ್ಲ ಮನಪುಲಿಂದ ಪಣೊಂದು. ಇನ್ನು ಬಹಳ ವಿಶೇಷವಾದ ಧರ್ಮ ದೈವ ಫಿಲ್ಮದ ಉದ್ಘಾಟನೆಗೆ రెండు ಧರ್ಮ ಪುರುಷರ್ಲ ಬೈದೇರಿ ಒಂಜಿ ಕನ್ಯಾನ ಸದಾಶಿವ ಶೆಟ್ರಿ ಒಂಜಿ ಕೆ ಕೆ ಶೆಟ್ರಿ. ಅವು ಇನಿ ತುಳುನಾಡ ನಮ್ಮ ಇಡೀ ಕೇರಳ ಕರ್ನಾಟಕ ಒವ್ವೇ ದೈವ ದೇವಸ್ಥಾನಗಳು ಒಂಜಿ ಜೀರ್ಣೋದ್ಧಾರ ಆಪುನಾಡ ಅಲ್ಪ ದುಂಬತ್ತಾದ ಪುದರ್ ತೋಜಿದ್ ಬರ್ಪುಣೆ ಕನ್ಯಾನ ಸದಾಶಿವ ಶೆಟ್ರನಲ್ಲ ಕೆ ಕೆ ಶೆಟ್ರನಲ್ಲ ಅಂಜದ ಅಕ್ಕಲ್ಲ ಇನಿ ಒದಕನ ಬಹಳ ನಂಗೆ ಸಂತೋಷದ ವಿಚಾರ. ಮಾತ ಟೀಮ್ ಗೆಡ್ಡೆವಾಡೆ ಧರ್ಮದೈವ ನಮ್ಮ ಒಂದು ಚಲನಚಿತ್ರ ನಮ್ಮ ಅಂದ ಪಂಡದೆ ನಮ್ಮ ಎನ್ನದ ನಾವು ಮಾತಿರಲ ತೂಡು ಮಾತಾ ಹಿಂದಿ ಫಿಲ್ಮ್ಗೆ ಕನ್ನಡ ಫಿಲ್ಮ್ಗೆ ಪೋಪಣೆ ನಮ್ಮ ಸಂಸ್ಕಾರ ಒರಿಪಣಂಚಿತ್ರ ಕರ್ತವ್ಯನ ತುಳು ನಾಡ್ದ ನಮ್ಮ ಜನತೆ ನಾವು ಮಲ್ಪೊಡ್ದು ನಿಕಲ ವಿನಮ್ರ ವಿಜ್ಞಾಪನೆ ಮಾಡ್ತೊಂದು ಅವಕಾಶಕ್ಕಾಗಿ ಒಂದು ವಂದನೆ ಮಾಡ್ತೊಂದು. ನಮಸ್ಕಾರ.
ಸಮಯದ ಅಭಾವದ ಮಾತೆರೆಲ್ಲ ಎಂಗ್ಲ ಹಾರೈಕೆ ಆಶೀರ್ವಾದ ಕೇಳಲ್ಲ ಭೋಜರಾಜ್ ವಾಮಂಜೂರು ಒಂಜಿ ರಡ್ಡು ಪಾತ್ರ ಪಾತ್ರದ ಮುಗಿತಲ ಮತ್ತೊಂದಲ್ಲ.
ಪತ್ರಕರ್ತರ ಮಾಧ್ಯಮದ ಮಿತ್ರರಿಗೆ ಪತ್ರಕರ್ತ ಮಿತ್ರರಿಗೆ ಅಂಚನೆ ಮಾತಾ ವೇದಿಕೆ ಉಡುಪನ ಗಣ್ಯರು ಬೈದಿನಂಚಿನ ಮಾತಾ ಅಭಿಮಾನಿ ದೇವರ ನಕಲಿಗೆ ಸೊನ್ನೆ ಸೊನ್ನ ಒಂದಲ್ಲೇ ಇನಿ ಧರ್ಮದೈವದ ಒಂಜಿ ತುಳು ಚಿತ್ರ ಇನಿ ಬಿಡುಗಡೆ ಅವನುಂಡು ದೀಪ ಹೊತ್ತಾದ ಉದ್ಘಾಟನೆ ಆಡಿ ಧರ್ಮ ದೈವ ಪನ್ನಗ ತುಳುನಾಡದ ಸಂಸ್ಕೃತಿನೇ ಸಂಸ್ಕರಣ ಒರಿಪುನಂಚಿನ ಪೊರ್ಲದ ಕೆಲಸ ಮತ್ತೊಂದು ತುಳುನಾಡಿನ ಧರ್ಮ ದೈವದ ಮಿತ್ತದ ಅಭಿಮಾನ ನಲ್ಲಾತಿ ಜಾಸ್ತಿ ಅವನು ಪೋನುಂಡು. ತುಳು ಚಿತ್ರಗೂ ಶುಭಾಶಯದೊಟ್ಟಿಗೆ ಮಾತೆರ್ಲ ಬಲೆ ಈ ನಮ್ಮ ತುಳು ಚಿತ್ರ ತೂಲೆ ಮಾತೆರ್ಲ ಆಶೀರ್ವಾದ ಮಕ್ಕಳೇ ಮಾತೆರ್ಲ ಸೊಲ್ಮೆಲು ನಮಸ್ಕಾರ.
ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಮಿಥುನ್ ರೈ, ಭಾಗವತರು ಪಟ್ಲ ಸತೀಶ್ ಶೆಟ್ಟಿ, ಉದ್ಯಮಿ ಕೆಕೆ ಶೆಟ್ಟಿ, ತುಳು ಚಿತ್ರ ನಿರ್ಮಾಪಕರ್ನ ಸಂಘದ ಅಧ್ಯಕ್ಷರು ಆರ್ ಧನ್ರಾಜ್, ಚಿತ್ರ ನಿರ್ಮಾಪಕರು ಪ್ರಕಾಶ್ ಪಾಂಡೇಶ್ವರ, ಸ್ವರಾಜ್ ಶೆಟ್ಟಿ, ರಮೇಶ್ ರೈ ಕುಕ್ಕುವಳ್ಳಿ, ಚೇತನ್ ರೈ ಮಾಣಿ, ಭೋಜರಾಜ್ ವಾಮಂಜೂರು, ಭಾಸ್ಕರ್ ರೈ ಕುಕ್ಕುವಳ್ಳಿ, ಇಸ್ಮಾಯಿಲ್ ಮೂಡುಶೆಡ್ಡೆ, ಧಾರ್ಮಿಕ ಪರಿಷತ್ ಸದಸ್ಯರು ಮಲ್ಲಿಕಾ ಪಕಳ, ಪ್ರದೀಪ್ ಆಳ್ವ, ದಯಾನಂದ್ ಕತ್ತಲ್ ಸರ್, ಕೆಕೆ ಪೇಜಾವರ್, ರೂಪಾ ವರ್ಕಾಡಿ ಇಂಚಿತ್ತಿ ಪ್ರಮುಖರು ಮಲ್ಲಬಿನಿರಾದ ಕಾರ್ಯಕ್ರಮದ ಪಾಲ್ಪಡೆದಿದ್ದರು. ನಿರ್ಮಾಪಕರು ರಾಕೇಶ್ ಭೋಜರಾಜ್ ಶೆಟ್ಟಿ, ನಿರ್ದೇಶಕರು ನಿತಿನ್ ರೈ ಕುಕ್ಕುವಳ್ಳಿ ಕಾರ್ಯಕ್ರಮದ ಮುತಾಲಿಕೆಡಿದ್ದರು. ಲಿಖಿತ್ ರೈ ನಿರೂಪಣೆ ಮಲ್ತೇರು.